Audio Jungle. Audio Jungle.
ಬೆಂಗಳೂರು ಜಿಲ್ಲಾ ಮಾದಿಗ ಮಹಾ ಒಕ್ಕೂಟದ ನೇತೃತ್ವದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ ಭಾರೀ ಪ್ರತಿಭಟನೆ ನಡೆಸಲಾಯಿತು. ರಾಜ್ಯ ಸರ್ಕಾರವು ಸುಪ್ರೀಂ ಕೋರ್ಟ್ ತೀರ್ಪು ಬಂದಿದ್ರೂ ಕೂಡ ಇನ್ನೂ ಒಳ ಮೀಸಲಾತಿ ಜಾರಿಗೆ ತರುವಲ್ಲಿ ವಿಳಂಬ ಮಾಡಿರುವುದಕ್ಕೆ ವಿರೋಧಿಸಿ ಮಾದಿಗ ಸಮುದಾಯದ ಸಾವಿರಾರು ಮಂದಿ ಧ್ವನಿಯನ್ನು ಎತ್ತಿದರು. ಪ್ರತಿಭಟನೆಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹಾಗೂ ಡಾಕ್ಟರ್ ಬಿ ಬಾಬು ಜಗಜೀವನ್ ರಾಮ್ ಅವರು ಅವರ ಭಾವಚಿತ್ರಗಳನ್ನು ಅಲಂಕರಿಸಿ ಗೌರವಿಸಲಾಯಿತು. ಕಾರ್ಯಕರ್ತರು ಕೈಯಲ್ಲಿ ಧ್ವಜಗಳನ್ನು ಹಿಡಿದು ಘೋಷಣೆಗಳನ್ನು ಕೂಗಿ ತಮ್ಮ ಅಸಮಾಧಾನವನ್ನು ವ್ಯಕ್ತಪಡಿಸಿದರು. ಈ ಒಂದು ಪ್ರತಿಭಟನೆಯಲ್ಲಿ ಮಾಜಿ ಸಚಿವರು ಎ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅಂಬೇಡ್ಕರ್ ಸೇನೆ ರಾಜ್ಯಾಧ್ಯಕ್ಷ ಪಿ ಮೂರ್ತಿ ಅವರು, ಮಾಜಿ ಮಾಜಿ ಕೌನ್ಸಿಲರ್ ಶಶಿಕಲಾ, ಬಿಜೆಪಿ ರಾಜ್ಯ ವಕ್ತಾರರು ವೆಂಕಟೇಶ ದೊಡ್ಡೇರಿ ಅವರು ಪಾಲ್ಗೊಂಡಿದ್ದರು. ಮೂವತ್ತು ವರ್ಷಗಳ ಕಾಲ ಹೋರಾಟ ಮತ್ತು ಆಗಸ್ಟ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕು ಸುಪ್ರೀಂ ಕೋರ್ಟ್ ಆಯಾ ರಾಜ್ಯಗಳಿಗೆ ಸರ್ಕಾರಗಳಿಗೆ ಒಳ ಮೀಸಲಾತಿ ಜಾರಿಗೆ ಕೊಡುವ ಅಧಿಕಾರವನ್ನು ನೀಡಿದರೂ ಕೂಡ ಸರ್ಕಾರ ವಿಳಂಬ ನೀತಿ ಅನುಸರಿಸ್ತಾ ಇದೆ. ಮಾದಿಗ ಸಮುದಾಯಕ್ಕೆ ನ್ಯಾಯ ಸಿಗೋ ತನಕ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆ ನೀಡಿದರು. ಒಳ ಮೀಸಲಾತಿ ನಮ್ಮ ಸಮುದಾಯದ ಸಂವಿಧಾನದ ಹಕ್ಕು ಮತ್ತು ಜನ್ಮದಿನ ಹಕ್ಕು, ಅದನ್ನು ಕಸಿದುಕೊಳ್ಳಲು ಯಾರಿಗೂ ಅವಕಾಶ ನೀಡಲಾಗುವುದಿಲ್ಲ ಅಂತ ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯ ಮುಖ್ಯ ಬೇಡಿಕೆಗಳು: ತಕ್ಷಣವೇ ಒಳ ಮೀಸಲಾತಿ ಜಾರಿ ಮಾಡಬೇಕು, ಮಾದಿಗ ಸಮುದಾಯದ ಹಕ್ಕುಗಳನ್ನು ಸಂವಿಧಾನಬದ್ಧವಾಗಿ ರಕ್ಷಣೆ ಮಾಡಬೇಕು, ಸರ್ಕಾರದ ನಿರ್ಲಕ್ಷ್ಯ ಧೋರಣೆಯನ್ನ ವಿರೋಧಿಸಿದರು. ಕಾರ್ಯಕ್ರಮದಲ್ಲಿ ಹಲವಾರು ಸಾಮಾಜಿಕ ಸಂಘಟನೆಗಳು ಪ್ರತಿನಿಧಿಗಳು ಹಾಗೂ ಯುವಕರು ಭಾಗವಹಿಸಿ ಹೋರಾಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸಿದರು. ವರದಿ ಸಾಕೆ ನಾರಾಯಣ್, ಬೆಂಗಳೂರು.
ಅದೇನೋ ಈ ರಾಜ್ಯದ ಸಮಾಜ ಕಲ್ಯಾಣ ಪ್ರತಿ ಎಷ್ಟಪ್ಪ ಖರ್ಚು ಮಾಡಿದ ಅವತ್ತು ಯಶಮೂರ್ತಿ? ಸಂವಿಧಾನ ಸಂವಿಧಾನ ರೇ ಮಗನಪ್ಪನವ್ರೆ, ಆ ಮುಂದ್ಗಡೆ ಪೀಠಿಗೆ ಓದೋದಲ್ವೇ? ಶನಿಚೂರು ಜಡ್ಜ್ಮೆಂಟ್ ಕೊಟ್ರಲ್ಲ ರೇ ಮುಖ್ಯಮಂತ್ರಿಗಳೇ, ಪ್ರಜ್ಞಾವಂತ ಅಧಿಕಾರಿಗಳೇ, ಆ ಸಂವಿಧಾನ ತೆಗೆದು ಪೇಜ್ಗಳಲ್ಲಿ ಓದ್ರಿ. ಆರ್ಟಿಕಲ್ ಸಿಕ್ಸ್ಟೀನ್ ಏನ್ ಹೇಳ್ತದೆ, ಆರ್ಟಿಕಲ್ ತರ್ಟಿ ಏಟ್ ಏನ್ ಹೇಳ್ತದೆ, ಆರ್ಟಿಕಲ್ ಫಿಫ್ಟೀನ್ ಏನ್ ಹೇಳ್ತದೆ? ಓದಯ್ಯ ಮಹಾನುಭಾವ, ಪೀಠಿಗೆ ಓದ್ಸೋದಲ್ಲ. ಈ ರಾಜ್ಯದ ಶೋಷಿತ ಅಸ್ಪೃಶ್ಯ ವರ್ಗಕ್ಕೆ ಮುಖ್ಯವಾಹಿನಿ ತರಲಿಕ್ಕೆ ನಿಮ್ಮ ಜವಾಬ್ದಾರಿ ಏನು? ಓದ್ಬಿಟ್ ಮಾಡ್ರಪ್ಪೋ ಮಹಾನುಭಾವರ. ಓದಕ್ಕಾಗಲ್ವಾ? ಪೀಠಿಗೆಗೆ ನೂರು ಕೋಟಿನ ಐವತ್ತು ಕೋಟಿನ? ಆ ಮಕ್ಕಳ ಕೈಯಲ್ಲಿ, ಆ ಮಕ್ಕಳಿಗೆ ಪೀಠಿಕೆ ಅಂದ್ರೆ ಏನು ಗೊತ್ತಿಲ್ಲ, ಆಕ್ಟ್ ಗೊತ್ತಿಲ್ಲ. ಆ ಮಕ್ಕಳಿಗೆ ಪುಸ್ತಕ ಕೊಟ್ಬಿಟ್ಟಿದ್ದೆ, ಒಬ್ಬನ ಪುಸ್ತಕ ಕೊಟ್ಟು ಅದಕ್ಕೆ ನೂರು ಕೋಟಿ ರೂಪಾಯಿ. ಯಾಕೆ ನಗ್ತೀಯ? ಇದನ್ನ ನೋಡೋದು ನಮ್ಮ ಸಂಘಟನೆಗಳು ಏ, ಹೇಗೆ ನಮ್ಮ ಪಾರ್ಟಿ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಮೆರವಣಿಗೆ ಮಾಡ್ತಾ ಮಕ್ಕಳ ಕೈಯಲ್ಲಿ ಸಂವಿಧಾನ ಕೊಟ್ಟು ಅಲ್ವೇ ಅಣ್ಣ? ಆ ಯಾವ ಕೇಸ್ ರೀ? ಅಯ್ಯೋ, ನಾನ್ ನೋಡ್ದಿದ್ದ ಕೇಸ್ಗಳ ಮಾತಾಡಿದ್ರೆ ಗಂಟೆ ಕೊಟ್ಟು ಮಾತಾಡ್ಬಹುದು. ನಾನು ಮಾತಾಡ್ತೀನಿ. ನಿಮ್ಗೆ ಹೇಳೋದು ಮಾದಿಗರಿಗೆ ಹೆಚ್ಚು ಮಾತಾಡೋದು ಸರಿ ಇಲ್ಲ. ಇವಾಗ ಯಾಕೆ ಇಡೀ ರಾಜ್ಯದ ಇಪ್ಪತ್ತೈದು ರಾಜ್ಯಗಳಲ್ಲಿ ಪ್ರತಿ ಜಿಲ್ಲಾಧಿಕಾರಿಗೆ ಮುತ್ತಿಗೆ, ಪ್ರತಿ ಜಿಲ್ಲಾಧಿಕಾರಿಗೆ ಮುತ್ತಿಗೆ ಯಾಕಾಗಿದ್ದಾರೆ? ಹೇಳಿದ್ದೀವ್ರಿ ನಮ್ಮ ಮಾದಿರಿಗೆ ಮಲ್ಕೊಂಡಿಲ್ಬಾಡಿ, ಎದಿ ತೊಡೆ ತಟ್ರಿ ಅಂತೇಳಿ. ನಾನು ಹೇಳ್ತೀನಿ ಸಿದ್ದರಾಮಯ್ಯನವರೇ, ನನ್ನ ಮಾತು ನೋಡಿದ್ದೀರಾ, ನನ್ನ ಆಡಳಿತ ನೋಡಿದ್ದೀರಾ. ಈ ರಾಜ್ಯದ ರಾಜಕಾರಣಿಗಳಲ್ಲಿ ನಾನು ಭಿಕ್ಷಕ ಅಲ್ಲ. One of the great reformer, great non corrupt politician, non corrupt politician. ನಿಮ್ಮಂಗೆ ಮಂತ್ರಿಯಾಗಿ ಜೀವನ ಮಾಡ್ಬೇಕು, ಅದ್ರಲ್ಲಿ ಆಸ್ತಿ ಮಾಡ್ಬೇಕು ಇಲ್ಲ ರೀ. ಅದಕ್ಕೆ ಈ ರಾಜ್ಯದ ಮಾದಿಗರು ತೊಡೆ ತಟ್ಟಿ ಕಾಲರೆತ್ತಿ ನಾವು ಮಾದಿಗರು ಹೋರಾಟಕ್ಕೆ ಸಿದ್ಧ ಅಂತ ಬಂದಿದ್ದಾರೆ. ಈ ಈ ಸದನದಲ್ಲಿ ಈ ಸದನದಲ್ಲಿ ಒಳ ಮೀಸಲಾತಿಯ ಬಗ್ಗೆ ಚರ್ಚೆ ಮಾಡಿ ಜಾರಿಯನ್ನ ಮಾಡದ ಹೋದರೆ ಏನಪ್ಪ ಈ ಮಾದಿಗ ಹಾಕೋಕ್ ಸ್ವಲ್ಪ ಪೆಟ್ಟಿಲ್ಲ ಸರಿಯಾಗಿ, ಇವ್ರೇನು ಮಾಡ್ತಾರೆ? Don't like, don't think so. We will launch Jambava Mission in Karnataka. Jambava Mission, Jambava Mission. ಇಡೀ ದೇಶಕ್ಕೆ ಜಾಂಬವ ಮಿಸೈಲ್. ಮಾದಿಗರು ಪ್ರತಿಯೊಬ್ಬರ ಮನೆ ಬಾಗಿಲಿಗೆ ತಲುಪ್ತೇವೆ, ಕೇಳ್ತೇವೆ. ಪ್ರತಿಯೊಬ್ಬ ಮಾದಿಗ ಹೋರಾಟಕ್ಕೆ ಬರುವ ದಿಕ್ಕಿನಲ್ಲಿ ನಮ್ಮ ಪ್ರಯತ್ನ ಇರ್ತದೆ. ಈ ಸರ್ಕಾರವನ್ನು ಆಳೋದಕ್ಕೆ ಬಿಡೋದಿಲ್ಲ. ಈ ಎಚ್ಚರಿಕೆಗಾಗಿ ಇವತ್ತು ಕಾರ್ಯಕ್ರಮ ಕೇಶವಮೂರ್ತಿ. ಮಾದಿಗರು ಜಾಗೃತರಾಗ್ಬೇಕ್ರಿ. ಕಮಿಷನ್ ಒಳ ಮೀಸಲಾತಿ ಕೊಡ್ಬೇಕಂತ ಹೇಳಿದಾಗ ಅಮೆಂಡ್ಮೆಂಟ್ ಮಾಡಿ.
ಒಳ ಮೀಸಲಾತಿ ಈ ದೇಶದಲ್ಲಿ ಬೇಕಾಗಿಲ್ಲ ಅಂದಾಗ ಎಲ್ಲೋಗಿದ್ರಪ್ಪ ಕಾಂಗ್ರೆಸ್ನವರು? ಅಲ್ಲ, ಎಲ್ಲೋಗಿದ್ರು ಎಲ್ಲ ಪಕ್ಷಗಳು? ಎಲ್ಲ ಈ ದೇಶದ ಶೋಷಿತರಿಗೆ, ಅಸ್ಪೃಶ್ಯರಿಗೆ ಈ ದೇಶದ ಸಂಪತ್ತನ್ನ ಹಂಚಬೇಕಾಗಿತ್ತು, ಹಂಚಬೇಕಾಗಿತ್ತು. ನಾವು ಮುಖ ಹಾಕೊಂಡು ಓಟ್ ಕೇಳಕ್ ಬಂದ್ರೆ ಮಾತಾಡತ್ರ ನೀವು? ಅರೇ, ಏ, ಹೈಕೋರ್ಟ್ ನ್ಯಾಯ ಕೊಡ್ಲಿಲ್ಲ, ರಾಜ್ಯ ಸರ್ಕಾರ ನ್ಯಾಯ ಕೊಡ್ಲಿಲ್ಲ. ಒಂದು ರಿವಿಷನ್ ಮತ್ತೊಮ್ಮೆ ಸುಪ್ರೀಂ ಕೋರ್ಟ್ ಅಲ್ಲಿ ಯಾಕ್ರೀಗ್ ಮಾಡ್ತೀರಾ ಮಾದರಿಗೆ ಈ ದೇಶದಲ್ಲಿ? ಮೀಸಲಾತಿ ದೇಶದ ಎಲ್ಲ ಸರ್ಕಾರಗಳ ಜವಾಬ್ದಾರಿ ಇದೆ.
ಖಂಡಿಸಿ ಇವತ್ತು ನಮ್ಮ ನ್ಯಾಯಯುತ ಹೋರಾಟ ಈ ಒಳ ಮೀಸಲಾತಿಗಾಗಿ ಮೂವತ್ತೈದು ವರ್ಷಗಳಿಂದ ನಡೆಸ್ಕೊಂಡು ಬಂದಂತವ್ರನ್ನ ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ. ಈ ಹೋರಾಟವನ್ನು ಜೀವಂತವಾಗಿಟ್ಟವರು ಸಾಮಾನ್ಯ ಮಾದಿಗ ಬಂಧುಗಳು, ಸಾಮಾನ್ಯ ದಲಿತ ನಾಯಕರು, ಹಣ ಇಲ್ಲದೆ ಇರ್ತಕ್ಕವರು, ಬೆಂಗಳೂರು, ರಾಯಚೂರು, ಗುಲ್ಬರ್ಗ, ಧಾರವಾಡದ ಕಡೆಯಿಂದ ರೊಟ್ಟಿ ಕಟ್ಕೊಂಡು ಬಂದು ಇಲ್ಲೇ ಹೋರಾಟ ಮಾಡಿ ಈ ಒಂದು ಸ್ಥಿತಿಗೆ ತಂದಂತವರು. ಅವರೆಲ್ಲರೂ ಕೂಡ ನಾನು ನಮಸ್ತಾ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಕಾಂಗ್ರೆಸ್ ಸರ್ಕಾರ ಒಂದು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬಂದಂತ ಸರ್ವೋಚ್ಚ ನ್ಯಾಯಾಲಯದ ಒಂದು ಆದೇಶವನ್ನು ಪಾಲನೆ ಮಾಡಲಿಕ್ಕೆ ಅವರ ಒಂದು ಏನು ಆಶ್ವಾಸನೆಯನ್ನು ಕೊಟ್ಟಿದ್ರು, ಚಿತ್ರದುರ್ಗದ ಸಮ್ಮೇಳನದಲ್ಲಿ ಏನು ಆಶ್ವಾಸನೆಯನ್ನು ಕೊಟ್ಟಿದ್ರು, ನಾವು ಮೊದಲನೇ ಸಂಪುಟದಲ್ಲಿ ಒಳ ಮೀಸಲಾತಿಯನ್ನು ಜಾರಿಗೆ ತರ್ತೇವೆ ಅಂತ ಏನನ್ನು ಕೊಟ್ಟಿದ್ರು, ಅದು ಕಾಂಗ್ರೆಸ್ನವರ ಒಂದು ಮೊದಲನೇ ಸುಳ್ಳು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಈ ಒಂದು ಆಗಸ್ಟ್ ಒಂದನೇ ತಾರೀಕು ಬಂದಂತಹ ಆದೇಶವನ್ನ ನಮ್ಮ ನೆರೆಯ ರಾಜ್ಯವಾದಂತಹ ತೆಲಂಗಾಣ ಒಂದು ತಿಂಗಳಲ್ಲಿ ಮಾಡ್ತು, ಹರಿಯಾಣ ಮೊದಲನೇ ಸಂಪುಟ ಸಭೆಯಲ್ಲಿ ಮಾಡ್ತು, ಆಂಧ್ರ ಪ್ರದೇಶ ಮಾಡ್ತು. ಆದ್ರೆ ಇವತ್ತು ಒಂದು ವರ್ಷ ಇವತ್ತು ಕಳೆದಿದೆ. ಮಾನ್ಯ ಸಿದ್ದರಾಮಯ್ಯನವರಿಗೆ, ಅವರ ಸಚಿವ ಸಂಪುಟದ ಸದಸ್ಯರಿಗೆ ಈ ಸಮಾಜದ ಬಗ್ಗೆ ಯಾವುದೇ ರೀತಿಯಂತ ಕಾಳಜಿ ಇಲ್ಲ ಅನ್ನೋದನ್ನ ಮತ್ತೊಮ್ಮೆ ತೋರಿಸಿಕೊಟ್ಟಿದ್ದಾರೆ ಬಂಧುಗಳೇ. ಬಂಧುಗಳೇ, ತಮಗೆ ಗೊತ್ತಿದೆ, ಸುಮಾರು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದೀವಿ. ಇದು ಕೇವಲ ಮಾದಿಗರು ಕೇಳುವಂತಹ ಹೋರಾಟ. ನಾವು ಈ ಒಂದು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ಆಯೋಗ ನೋಡಿ ಅಂತ ನಮ್ಮ ಮಾದಿಗರು ಕೇಳಲಿಲ್ಲ, ಮಾದಿಗ ಮಂತ್ರಿಗಳು ಕೇಳಲಿಲ್ಲ. ಈ ಮಾದಿಗರು ಹೇಳುವಂತದ್ದನ್ನು ಯಾವುದು ಕೇಳುವಂತ ಸ್ಥಿತಿಯಲ್ಲಿ ಇವತ್ತು ಮಾನ್ಯ ಸಿದ್ದರಾಮಯ್ಯನವರು ಮತ್ತೆ ಮಾದೇವಪ್ಪನವರು ಇಲ್ಲ ಬಂಧುಗಳೇ. ಇವತ್ತು ಇವತ್ತು ಇಡೀ ರಾಜ್ಯಾದ್ಯಂತ ಒಂದು ದೊಡ್ಡ ಒಂದು ಹೋರಾಟವನ್ನು ಮಾಡಿ ಒಂದು ಸಂದೇಶವನ್ನು ಕೊಡ್ತಾ ಇದ್ದಾರೆ ಇವತ್ತು ನಮ್ಮ ಬಂಧುಗಳು. ಮಾನ್ಯ ಪ್ರಧಾನಮಂತ್ರಿಗಳು ಈ ವಿಶ್ವರೂಪ ಕಾರ್ಯಕ್ರಮದಲ್ಲಿ ಬಂದು ಸುಮಾರು ಐದು ಲಕ್ಷ ಜನಗಳು ಸೇರಿದಂತಹ ಒಂದು ಕಾರ್ಯಕ್ರಮದಲ್ಲಿ ಒಂದು ಮಾತನ್ನು ಹೇಳಿದರು. ನಿಮ್ದು ಮೂವತ್ತೈದು ವರ್ಷಗಳ ಶಾಂತಿಯುತ ಹೋರಾಟದಲ್ಲಿ ನಂದೊಂದು ಭಾಗ ಇದೆ, ನಾನು ನಿಮ್ಮ ಹೋರಾಟದಲ್ಲಿ ಭಾಗಿಯಾಗ್ತೀನಿ ಅಂತ ಹೇಳಿದ್ರು ಬಂಧುಗಳೇ. ತದನಂತರದಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಏಳು ನ್ಯಾಯಮೂರ್ತಿಗಳ ಒಂದು ಬೆಂಚನ್ನ ಕಾನ್ಸ್ಟಿಟ್ಯೂಟ್ ಮಾಡಬೇಕಂದ್ರೆ ಐದು ವರ್ಷ ಹತ್ತು ವರ್ಷ ಆಗ್ತದೆ. ಆದ್ರೆ ಕೇವಲ ಒಂದು ವರ್ಷದಲ್ಲಿ ಅವರು ಕಾನ್ಸ್ಟಿಟ್ಯೂಟ್ ಮಾಡಿ ಒಂದು ಒಂದು ತಮ್ಮ ಪರವಾಗಿ ಅಫಿಡವಿಟ್ ಅನ್ನು ಹಾಕಿದ ಪರಿಣಾಮವಾಗಿ ಈ ರಾಜ್ಯ ಸರ್ಕಾರಗಳಿಗೆ ಒಳ ಮೀಸಲಾತಿಯನ್ನು ಕೊಡಲಿಕ್ಕೆ ಅಧಿಕಾರವಿದೆ, ಸಂವಿಧಾನದ ಮೂರ ನಲವತ್ತು ಮುನ್ನೂರ ನಲವತ್ತೊಂದು ತಿದ್ದುಪಡಿ ಮಾಡಲಿಕ್ಕೆ ಸಾಧ್ಯವಿಲ್ಲ ಅನ್ನೋ ಒಂದು ಮಾತನ್ನ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೂ ಕೂಡ ನೀವು ಒಂದು ವರ್ಷ ತಗೊಳ್ತಾ ಇದ್ದೀರಿ. ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದಂತಹ ಮಾದೇವಪ್ಪನವರೇ ಮತ್ತು ಕಾಂಗ್ರೆಸ್ಸಿನ ಮಾದಿಗ ಮಂತ್ರಿಗಳೇ, ದಯವಿಟ್ಟು ನಿಮಗೆ ಒಂದು ಏನಾದ್ರು ಈ ಸಮಾಜದ ಬಗ್ಗೆ ಕಳಕಳಿ ಇದ್ರೆ ಕೇವಲ ಮತ ಬ್ಯಾಂಕ್ ಅಂತ ಮಾಡ್ಕೊಳ್ಳದೆ ಈ ಒಂದು ಮತ ಈ ಒಂದು ಕೂಡಲೇ ನೀವು ಜಾರಿ ಮಾಡಬೇಕು, ನಿಮ್ಮ ಬದ್ಧತೆಯನ್ನು ತೋರಿಸಬೇಕು ಅಂತ ಹೇಳಿ ತಮ್ಮೆಲ್ಲರ ಮೂಲಕ ನಾನು ಒತ್ತಾಯವನ್ನು ಮಾಡ್ತೇನೆ. ತಾವು ಬಹಳ ದೂರ ದೂರದಿಂದ ಬಂದಿದ್ದೀರಿ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಸ್ವಾಗತವನ್ನು ಮಾಡ್ತೇನೆ. ಈ ಕಾರ್ಯಕ್ರಮಕ್ಕೆ ಪತ್ರಿಕಾ ಮಿತ್ರರು ಬಂದಿದ್ದಾರೆ. ಈ ಒಂದು ನಮ್ಮ ಈ ಒಂದು ತುಮಲವನ್ನ, ಮಾದಿಗರ ತುಮಲವನ್ನ, ಮಾದಿಗರ ನೋವನ್ನ ಈ ಒಂದು ಸಾಮಾನ್ಯ ಜನರಿಗೆ ಇಲ್ಲಿಂದ ದಿಲ್ಲಿಯವರೆಗೆ ಮುಟ್ಟಿಸುವವರಿಗೆ, ಮುಖ್ಯಮಂತ್ರಿಗಳಿಗೆ, ಮಂತ್ರಿಗಳಿಗೆ ಮುಟ್ಟಿಸುವಲ್ಲಿ ನಮಗೆ ಸದಾ ನಿಂತಂತವರು ಮಾಧ್ಯಮದ ಮಿತ್ರರು. ತಮಗೂ ಕೂಡ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲರಿಗೂ ಕೂಡ ನಾನು ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತಿದ್ದೇನೆ. ಧನ್ಯವಾದಗಳು.
ಸತ್ಯನೇ, ಅವರೆಲ್ಲ ಮಲಗ್ ಜೈ ಭೀಮ್, ಅವರೆಲ್ಲ ಮಲಗ್ಬಿಟ್ಟಿದ್ದಾರೆ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಮಾದಿಗ ದಂಡೋರ ವತಿಯಿಂದ ಇವತ್ತು ಏನು ಈ ಒಂದು ಒಳ ಮೀಸಲಾತಿ ಮತ್ತು ಮತ್ತು ಮಾದಿಗ ಒಕ್ಕೂಟದ ಈ ಒಂದು ಮನವಿ ಏನಿದೆ, ಒಳ ಮೀಸಲಾತಿ ಸಂಬಂಧಪಟ್ಟಂತೆ ಜಾರಿಗೆ ತರೋದಕ್ಕೆ
ಜೈ ಭೀಮ್. ನನ್ನ ಹೆಸರು ರಮೇಶ್ ಅಂತ. ಇವತ್ತು ಏನು ನಾವು ಈ ಪ್ರತಿಭಟನೆಯನ್ನ ಮಾಡ್ತಿದೀವಿ ಅಂದ್ರೆ, ಹೊರ ರಾಜ್ಯಗಳಿಗೆಲ್ಲರಿಗೂ ಅವ್ರಿಗೆಲ್ಲರಿಗೂ ಸಿಕ್ಕಿದೆ. ಬಟ್ ನಮ್ಮ ರಾಜ್ಯದಲ್ಲಿ ಯಾಕೆ ಅವ್ರು ಇನ್ನೂ ನೀವು ಹೇಳ್ದಂಗೆ ಅವ್ರು ನಿದ್ರೆ ಮಾಡ್ತಾನೆ ಇದ್ದಾರೆ? ನಮ್ಮ ಬಗ್ಗೆ ಅವರಿಗೆ ಜಾಗೃತಿ ಇಲ್ಲ.
ಆದರೂ ಪತ್ರ ಕೂಡ ತಯಾರಾಗಿದೆ. ಸದ್ಯದಲ್ಲೇ ನಾವು ಅದನ್ನ ಸರ್ಕಾರಕ್ಕೆ ಸಲ್ಲಿಸಿರ್ತೇವೆ.
ಯಾಕಂದ್ರೆ ಅವ್ರ ಅವ್ರ ಕುರ್ಚಿಗಳು ಇಂಪಾರ್ಟೆಂಟ್.
ಕೊನೆಯದಾಗಿ ತಮ್ಮ ಅವಧಿಗಳನ್ನ ನಾನು ತಮ್ಮ ಮುಖ್ಯಮಂತ್ರಿಗಳಿಗೆ ಮತ್ತು ಕಚೇರಿಗೆ
ಏನಿದೆ ಅವ್ರ ಕುರ್ಚಿಗಳು ಏನದು. ಇದೇ ರೀತಿಯಾಗಿ ಅವ್ರೇನಾದ್ರೂ ಮುಂದುವರಿಸೋದಾದರೆ ಇಡೀ ಕರ್ನಾಟಕನೇ ಬೆಂಕಿ ಬೆಂಕಿಯಾಗಿ ಉರಿಯುತ್ತೆ. ಇಡೀ ನಾವು ಎಚ್ಚರಿಸ್ತಾ ಇದೀವಿ ನಿಮಗೆ. ನಿಜವಾಗ್ಲೂ ಉಗ್ರವಾದ ಹೋರಾಟಗಳು ಇದು ಸಾಧಾರಣ ತಿಳ್ಕೊಬೇಡಿ. ಆರಾಮಾಗಿದ್ದೀರಾ ನೀವು. ಇಲ್ಲಿ ನಾವು ಪ್ರತಿಭಟನೆ ಮಾಡ್ತಾ ಇದೀವಿ. ಇದು ನಿಮ್ಮ ಇಷ್ಟದ ಪ್ರಕಾರ ನಿಮ್ಮ ನಿಮ್ಮ ಇದು ನೋಡಿ, ಯಾವುದೇ ನಾವು ಇವ್ರಿಗೆ ನಾವು ಸಪ ಪಕ್ಷಕ್ಕೆ ನಾವು ಸಪೋರ್ಟ್ ಮಾಡಲ್ಲ. ಯಾವ ಪಕ್ಷಕ್ಕೂ ನಾವು ಸಂಬಂಧಪಟ್ಟವರಲ್ಲ. ನಮಗೆ ನಮಗೆ ನಮ್ಮಂತಾನೆ ನಮ್ ನಮಗಂತಾನೆ ಒಂದು ಪಕ್ಷ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ನಮಗೆ. ಹಾಗಾಗಿ ಎಲ್ಲ ಬೇರೆ ರಾಜ್ಯಗಳಿಗೆ ಎಲ್ಲ ಒಳ ಮೀಸಲಾತಿ ಜಾರಿ ತಂದಿದ್ದಾರೆ. ಯಾಕೆ ನಮಗೆ ಇನ್ನೂ ಮಾಡ್ತಾ ಇಲ್ಲ ನೀವು? ಯಾಕೆ ಏನ್ ನಡೀತಾ ಇದೆ ಇಲ್ಲಿ? ಅದೇ ಈ ರಾಜ್ಯ, ಈ ಸರ್ಕಾರ ಭ್ರಷ್ಟದ ಸರ್ಕಾರ ಇದು. ಇದು ಸುಳ್ಳು ಸರ್ಕಾರ. ಬರೀ ಮಾಹಿತಿಗಳು ಕೊಡ್ತಾರೆ. ಇವತ್ತು ಎಷ್ಟೋ ಯುವಕರಿಗೆ ಕೆಲಸ ಇಲ್ಲ, ಎಷ್ಟೋ ಜನರಿಗೆ ಇವತ್ತು ಕಷ್ಟ ಪಡ್ತಿದ್ದಾರೆ. ನೀವು ಆರಾಮಾಗಿದ್ದಾರೆ, ನಿಮ್ಮ ಕುಟುಂಬ ಆರಾಮಾಗಿದ್ದಾರೆ, ನಿಮ್ಮ ಮಕ್ಕಳು ಎಲ್ಲ ಹೊರದೇಶದಲ್ಲಿ ಚೆನ್ನಾಗಿದ್ದಾರೆ, ಆದರೆ ನಾವಿಲ್ಲಿ ಕಷ್ಟಪಡ್ತಾ ಇದ್ದೀವಿ. ಹಾಗಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ ಈ ಸರ್ಕಾರಕ್ಕೆ, ಈ ಭ್ರಷ್ಟ ಸರ್ಕಾರಕ್ಕೆ ನಾವು ಎಚ್ಚರಿಕೆ ನೀಡ್ತಾ ಇದ್ದೀವಿ. ಇವತ್ತು ನೀವು ಇವತ್ತು ಈ ನಮಗೆ ಈ ಒಳ ಮೀಸಲು ಜಾರಿ ಜಾರಿಗೆ ಮಾಡಲಿದ್ದರೆ ಮುಂದಿನದಲ್ಲಿ ಉಗ್ರವಾದದ ಹೋರಾಟಗಳು ನಡೆಯುತ್ತೆ, ಇಡೀ ಇಡೀ ಕರ್ನಾಟಕ ಉರಿಯುತ್ತೆ. ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಬರೋದಿಲ್ಲ, ಖಚಿತವಾಗಿ ನಾವು ಸೋಲ್ಸೇ ನಾವು ಸೋಲ್ಸ್ತೇವೆ. ಜೈ ಭೀಮ್, ಜೈ ಭೀಮ್.
ಮಾದಿಗ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇನ್ನೊಂದು ಸಂಘಟನೆ ಫ್ರೀಡಮ್ ಪಾರ್ಕ್ನಲ್ಲಿ ಅಹೋರಾತ್ರಿ ಧರಣ ಕೊಡ್ತಾ ಇದ್ದೀವಿ, ನಮ್ಮ ಆಲ್ಕೋಡ್ ಹನುಮಂತಪ್ಪ ವತಿಯಿಂದ, ಆದಿಜಾಂಬ ಸಂಘ ವತಿಯಿಂದ. ಅದೇ ರೀತಿ ಬರುವ ಹದಿನೆಂಟನೇ ತಾರೀಕಿಗೆ ರಾಷ್ಟ್ರೀಯ ನಾಯಕರಾಗಿರ್ತಕ್ಕಂಥ ಮಂದಕೃಷ್ಣ ಮಾದಿಗರು ಬೆಂಗಳೂರು ಫ್ರೀಡಮ್ ಪಾರ್ಕಿಗೆ ಬರ್ತಾರೆ. ಅವರು ಕೂಡ ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡ್ತಿದ್ದೀವಿ. ಹಂತ ಹಂತ ಹೋರಾಟ ಮಾಡ್ತವೆ. ಹದಿನೈದನೇ ಆಗಸ್ಟ್ ತನಕ ನಮ್ಮ ಹೋರಾಟ ನಡ್ಕೊಂಡಿರ್ತದೆ. ಹದಿನೈದನೇ ಆಗಸ್ಟ್ ನಂತರ ನಮ್ಮ ಹೋರಾಟ ಸ್ಪೀಡ್ ಆಗ್ತದೆ. ನಾವು ಯಾವುದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಯಾವುದೇ ಮಂತ್ರಿ ಹೊರಗೆ ಓಡಾಡಕ್ಕೆ ಬಿಡೋದಿಲ್ಲ. ಮಾಡಲಿ ಸಿ ಎಮ್ ಎಲ್ ಸಿಕ್ಕಲ್ಲಿ ಹೆಂಡಿ ತೊಗೊಂಡು ಸಗಣಿ ತೊಗೊಂಡು ಎಲ್ಲ ಮಂತ್ರಿಗಳು ಹೊಡಿತೀವಿ. ಮತ್ತು ಎಲ್ಲ ಉಸ್ತುವಾರಿ ಮನೆ ಮುಂದೆ ಹೊರಗೆ ಬರ್ಬಿಡೋಲ್ಲ, ಸಗಣಿ ಹೊಡೆಯೋಂಥ ಕೆಲಸ ಮಾಡ್ತೀವಿ.
ಈಗಾಗಲೇ ಸಿದ್ದರಾಮಯ್ಯ ಅವ್ರ ಮನೆಗೆ ಮಸಿ ಬಳಿಯೋದು ಅಥವಾ ಸಗಣಿ ಬಳಿಯೋ ಅಭಿಯಾನ ಮಾಡ್ತೀವಿ ಅಂತ ಹೇಳಿದ್ರು.
ಹನ್ನೊಂದನೇ ತಾರೀಕು
ಹನ್ನೊಂದನೇ
ನೋಡ್ತೀವಿ, ಹನ್ನೊಂದನೇ ತಾರೀಕು ತನಕ.
ಅಂದ್ರೆ ಮತ್ತೆ ಆಯಾ ಆಯಾ ಜಿಲ್ಲೆಗಳಲ್ಲಿ ಉಸ್ತುವಾರಿ ಸಚಿವರು ಕಚೇರಿಗ ಅಥವಾ
ಆಗ್ಲಿಲ್ಲ ಅಂದ್ರೆ.
ಈಗ ರಾಜ್ಯ ಎಲ್ಲ ಮನೆಗೆ, ಕಚೇರಿಗೆಲ್ಲ ಮನೆಗೆ.
ಮನೆಗ? ಮನೆಗೆ.
ಯಾಕಂದ್ರೆ ಯಾವ ಮಂತ್ರಿನೂ ಕೂಡ ನಮ್ಮ ನಮ್ಮ ನೋವು ಅವ್ರಿಗೆ ಅರ್ಥ ಆಗ್ತಿಲ್ಲ. ಮಾದಿಗರು ಓಟ್ ತಗೊಳಕ ಮಾದಿಗರು ಬೇಕು. ಮಾದಿಗರ ಪರವಾಗಿ ಯಾವ ಮಂತ್ರಿನೂ ಮಾತಾಡ್ತಲ್ಲ. ಅದಕ್ಕೆ ನಾವೆಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ಮಂತ್ರಿಗೂ ಕೂಡ ಮನವಿ ಮಾಡ್ತಿದ್ದೀವಿ. ಸರ್, ನಿಮ್ಮ ಕಾಲಾನು ಕಾಲದ ಊಟ ಹಾಕೋತಾ ಬಂದಾರ ಮಾದಿಗರು, ಮಾದಿಗರ ಬರ್ದಾಗ ಮಾತಿಲ್ಲ, ನೀವು ಶಾಪ ತಪ್ಪದ ಅಂತ ಹೇಳ್ತೀವಿ. ಓಕೆ, ಧನ್ಯವಾದ.